ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga shakthi nimma ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಏನಪ್ಪ ಅಂದರೆ, ಈ ಒಂದು ಸ್ಕಂದ ಷಷ್ಠಿ ವ್ರತವನ್ನು ಪಾರ್ವತಿ ದೇವಿಯು ಸಹ ಈ ವ್ರತದ ಆಚರಣೆಯನ್ನು ಮಾಡ್ತಾರೆ. ಅವರು ಏನಕ್ಕೋಸ್ಕರ ಈ ವ್ರತದ ಆಚರಣೆಯನ್ನು ಮಾಡಿದರು, ಹಾಗೆ ದೀರ್ಘಾಯುಷು ಸಂತಾನ ಪ್ರಾಪ್ತಿಗಾಗಿ ಸ್ಕಂದ ಷಷ್ಠಿ ಆಚರಣೆ ಎಷ್ಟು ವಿಶೇಷ ಅನ್ನೋದನ್ನು ಸಹ ನಾನಲ್ಲಿ ತಿಳಿಸ್ಕೊಡ್ತೀನಿ. ಶಿವನ ಸೂಚನೆಯಂತೆ ಪಾರ್ವತಿ ದೇವಿಯು 5 ದಿನಗಳಲ್ಲಿ ಒಮ್ಮೆ ಮಾತ್ರ ಊಟ ಮಾಡಿ 6ನೇ ದಿನ ಉಪವಾಸ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಿದಳು ಅಂತ ಒಂದು ನಂಬಿಕೆ ಇದೆ. ಸ್ಕಂದ ಷಷ್ಠಿ ವ್ರತವು ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯನನ್ನು ಪೂಜಿಸುವ ವಿಶೇಷ ದಿನವಾಗಿದೆ. ಹಾಗಾಗಿ ಸಂತಾನ ಪ್ರಾಪ್ತಿ ಮತ್ತು ಕುಟುಂಬದ ಯೋಗಕ್ಷೇಮಕ್ಕಾಗಿ ಈ ಒಂದು ಉಪವಾಸವು ಅತ್ಯಂತ ತುಂಬಾ ಶ್ರೇಷ್ಠವಾದದ್ದು, ತುಂಬ ಒಳ್ಳೆಯದು ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಅನೇಕ ಸಾರಿ ಉಪವಾಸವಿದ್ದು ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಬಯಸುತ್ತೇವೆ. ಹಾಗಾಗಿ ಸೋಮವಾರ ಮತ್ತು ವಿಶೇಷವಾಗಿ ಸೋಮವಾರ ದಿನ ಅಥವಾ ಮಂಗಳವಾರದ ದಿನ ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೇವೆ. ಹಾಗಾಗಿ ಈ ವರ್ಷ 27ನೇ ತಾರೀಕು ರಂದು ನಾವು ಈ ಒಂದು ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದರಿಂದ ಉತ್ತಮ ಫಲಗಳು ಸಿಗುತ್ತವೆ. ಅದೊಂದು ಸುಬ್ರಹ್ಮಣ್ಯ ದೇವರ ದುಷ್ಟ ರಾಕ್ಷಸನಾದ ಸುರಪದ್ಮನನ್ನು ಕೊಂದನೆಂಬ ಪ್ರತೀತಿ ಇದೆ. ಹಾಗಾಗಿ ನಾವೊಂದು ಈ ಒಂದು ತುಲಾಮಾಸದ ಷಷ್ಠಿ ದಿನವನ್ನು ಸ್ಕಂದ ಷಷ್ಠಿ ಅಂತ ಕರೀತೇವೆ. ಹಾಗಾಗಿ ಅನೇಕ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಮನೆಗಳಲ್ಲೂ ಸಹ ಆಚರಣೆಯನ್ನು ಮಾಡಿಕೊಳ್ಳಿ. ಹಾಗೆ ಕವಾಡಿಗಳು, ಕವಾಡಿ ನೃತ್ಯಗಳು, ಹಾಲಿನ ಪಾತ್ರೆಗಳು ಮತ್ತು ಮರದ ಸೇವೆಗಳನ್ನು ಸಹ ಅರ್ಪಿಸ್ತಾರೆ. ಸ್ಕಂದ ಷಷ್ಠಿ ಬಗ್ಗೆ ಪುರಾಣದಲ್ಲಿ ಉಲ್ಲೇಖ ಇದೆ. ಪುರಾಣಗಳ ಪ್ರಕಾರ ಒಮ್ಮೆ ಬ್ರಹ್ಮನನ್ನು ಬಂಧಿಸಿದ್ದ ಕಾರಣಕ್ಕಾಗಿ ಸ್ಕಂದ ಭಯಾನಕ ಸರ್ಪವಾಗಿ ರೂಪಾಂತರಗೊಂಡು ಕಣ್ಮರೆಯಾದ. ತನ್ನ ಮಗನನ್ನು ಕಳೆದುಕೊಂಡ ದುಃಖದಲ್ಲಿ ಪಾರ್ವತಿ ದೇವಿಗೆ ಶುಕ್ಲಷಷ್ಠಿ ಉಪವಾಸವನ್ನು ಆಚರಿಸುವಂತೆ ಸಲಹೆ ನೀಡಿದನು. ಶಿವನ ಸೂಚನೆಯಂತೆ ಪಾರ್ವತಿ ದೇವಿಯು 5 ದಿನಗಳಲ್ಲಿ ಒಮ್ಮೆ ಮಾತ್ರ ಊಟ ಮಾಡಿ 6ನೇ ದಿನ ಉಪವಾಸ ಮಾಡಿ ಸುಬ್ರಹ್ಮಣ್ಯ ಪೂಜೆಯನ್ನು ಮಾಡಿದಳು. 108 ಷಷ್ಠಿ ಉಪವಾಸಗಳನ್ನು ಪೂರ್ಣಗೊಳಿಸಿದ ನಂತರ ಕೊನೆಗೆ ಷಷ್ಠಿ ದಿನದಂದು ಭಗವಾನ್ ವಿಷ್ಣುವು ಭಯಾನಕ ಸರ್ಪದ ರೂಪದಲ್ಲಿ ಸುಬ್ರಹ್ಮಣ್ಯನನ್ನು ಸ್ಪರ್ಶಿಸಿದನು. ಈ ದೈವಿಕ ಘಟನೆಯು ಪ್ರಸ್ತುತ ಸುಬ್ರಹ್ಮಣ್ಯ ಪ್ರದೇಶದಲ್ಲಿ ನಡೆಯಿತು ಎಂದು, ಅಂದರೆ ನಮ್ಮ ಕರ್ನಾಟಕದಲ್ಲಿ ಇದು ನಡೀತು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಸ್ಕಂದ ಷಷ್ಠಿ ವ್ರತಾಚರಣೆ ಹೇಗೆ? ಷಷ್ಠಿ ಉಪವಾಸವನ್ನು ಆಚರಿಸುವವರು 6 ದಿನಗಳ ಕಾಲ ಬೆಳಿಗ್ಗೆ ಸ್ನಾನ ಮಾಡಬೇಕು. ಭಗವಾನ್ ಸುಬ್ರಹ್ಮಣ್ಯನನ್ನು ಧ್ಯಾನಿಸಿ ದಿನಕ್ಕೆ ಒಮ್ಮೆ ಮಾತ್ರ ಫಲಾಹಾರ ಸೇವಿಸಬೇಕು. ಅನೇಕ ಜನರು ಆ ದಿನಗಳಲ್ಲಿ ಹಾಲು, ಹಣ್ಣು, ಜೇನುತುಪ್ಪ ಮತ್ತು ನೀರನ್ನು ಮಾತ್ರ ಸ್ವೀಕರಿಸುತ್ತಾರೆ. ತಮಿಳು ಸಂಪ್ರದಾಯದಲ್ಲಿ 6 ದಿನಗಳ ಕಾಲ ಸ್ಕಂದ ಷಷ್ಠಿ ಕವಚ, ಸುಬ್ರಹ್ಮಣ್ಯ ಭುಜಂಗಂ ಮತ್ತು ಸುಬ್ರಹ್ಮಣ್ಯ ಅಷ್ಟಕಂ ಅಂತಹ ಸ್ತೋತ್ರಗಳನ್ನು ಪಠಿಸುವುದು ಅತ್ಯಂತ ಶುಭವೆಂದು ಹೇಳ್ತಾರೆ. ಹಾಗಾಗಿ ಪ್ರತಿದಿನ ಉಪವಾಸದ ಪ್ರಮುಖ ಭಾಗವಾಗಿ ನಾವು ಇದನ್ನು ಸುಬ್ರಹ್ಮಣ್ಯ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಆರನೇ ದಿನ ಷಷ್ಠಿ ಸಂಜೆ ವಿವಿಧ ವಿವಿಧ ದೇವಾಲಯಗಳಲ್ಲಿ ಸೂರ ಪದ್ಮ ಸಂಹಾರ ನಾಟಕಂ ಎಂಬ ನಾಟಕ ಪ್ರದರ್ಶನವನ್ನು ಸಹ ಮಾಡ್ತಾರೆ. ಇದು ದೇವರ ಮತ್ತು ರಾಕ್ಷಸನ ನಡುವಿನ ಯುದ್ಧದ ಸಾಂಕೇತಿಕ ಅವತಾರ ಅಂತ ಹೇಳ್ತಾರೆ. ಹಾಗಾಗಿ ಸ್ಕಂದ ಷಷ್ಠಿ ಉಪವಾಸವನ್ನು ಆಚರಿಸುವುದರಿಂದ ದೀರ್ಘಾಯುಷು, ಮನಸ್ಸಿನ ಶಾಂತಿ, ಒಳ್ಳೆಯ ಮಕ್ಕಳ ಜನನ ಮತ್ತು ರೋಗಗಳಿಂದ ಮುಕ್ತಿ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದರ ಜೊತೆಗೆ ಆ ದಿನವು ಚಿಂತನೆಯ ಶುದ್ಧತೆ ಮತ್ತು ಮನಸ್ಸಿನಲ್ಲಿ ಅಹಂಕಾರದ ಮೇಲಿನ ವಿಜಯದ ಸಾಧಿಸಲಾಗುತ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಶಾಸ್ತ್ರಗಳ ಪ್ರಕಾರ ಬೆಳಗ್ಗೆ 6 ಗಂಟೆಯಿಂದ ಬೆಳಗಿನ ಜಾವದವರೆಗೆ ಇರುವ ಷಷ್ಠಿಯನ್ನು ಅರ್ಕಷಷ್ಠಿ ಎಂದು ಸಹ ಕರೆಯಲಾಗುತ್ತೆ. ಸೂರ್ಯಾಸ್ತದ 6 ಗಂಟೆಗಳ ಮೊದಲು ಪ್ರಾರಂಭವಾಗುವ ಷಷ್ಠಿಯನ್ನು ಸ್ಕಂದ ಷಷ್ಠಿ ಎಂದು ಕರೆಯಲಾಗುತ್ತದೆ. ಈ ದಿನವನ್ನು ಭಕ್ತಿಯಿಂದ ನಾವು ಆಚರಿಸಬೇಕು. ಹಾಗೆ ಜೀವನದಲ್ಲಿನ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ, ತುಂಬ ಒಳ್ಳೆಯ ಫಲಗಳು ಸಿಗ್ತವೆ, ಹಾಗೆ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಈ ಒಂದು ಆಚರಣೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ದೇವಸ್ಥಾನಗಳಿಗೆ ಭೇಟಿ ನೀಡಿ. ಅಲ್ಲಿ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆ ಇರುತ್ತೆ. ಇಲ್ಲ ನಮ್ಗೆ ಆ ಪೂಜೆಯಲ್ಲೂ ಭಾಗವಹಿಸೋಕ್ಕಾಗಲ್ಲ, ನಾವು ಬೆಳಗ್ಗೆನೇ ಹೋಗಿ ಬರಬೇಕು ಅನ್ನೋರು ಬೆಳಗಿನ ಜಾವನೇ ನೀವು ಸ್ನಾನವನ್ನು ಮಾಡಿಕೊಂಡು ಶುಭ್ರವಾದ ಬಟ್ಟೆಯನ್ನು ಧರಿಸ್ಕೊಂಡು, ನಾಗರ ಕಲ್ಲು ಇದ್ದರೆ ಆ ನಾಗರ ಹಾಲು, ಜೇನುತುಪ್ಪ ಹಾಗೆ ತುಪ್ಪವನ್ನು ಹಾಕ್ಕೊಂಡು ಹಾಲನ್ನು ಎರೆದು ಬನ್ನಿ, ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ನನ್ನ ವಿಡಿಯೋವನ್ನು ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.